ಬೆಳ್ ಬೆಳಗ್ಗೆ ಎದ್ಬಿಟ್ಟು ನಮ್ಮ ಲಕ್ಕಿನ ಒಂದು ರೌಂಡ್ ಮಾತಾಡಿಸ್ಕೊಂಡು ನಮ್ಮ ಬಾಕ್ಸರ್ ಗಾಡಿ ಎತ್ಕೊಂಡು ನಾನು ಕಾಡು ಕಡೆ ಹೊರಟೆ. ಇಷ್ಟು ಬೆಳ್ ಬೆಳಗ್ಗೆ ಕಾಡು ಕಡೆ ಯಾಕೆ ಹೋಗ್ತಾಯಿದ್ದೀನಿ ಅಂತ ನಿಮಗೆಲ್ಲ ಅನಿಸಿರ್ಬೋದು. ಆ ಕ್ವಶನ್ಗೆ ಆನ್ಸರ್ನ ನಾನು ಕಾಡಲ್ಲೇ ಕೊಡ್ತೀನಿ, ಬನ್ನಿ. ಈ ಒಂದು ಕಾಡು ದಾರಿಲಿ ಕಲ್ಲು ಮುಳ್ಳು ಈ ಮಟ್ಟಿಗಳ ನಡುವೆ ನಡ್ಕೊಂಡು ಹೋಗ್ತಾ ಇದ್ದರೆ ನಮಗೂ ಪ್ರಾಣಿಗಳಿಗೂ ಯಾವುದೇ ವ್ಯತ್ಯಾಸ ಇಲ್ಲ ಅನಿಸುತ್ತೆ. ಆ ಪ್ರಾಣಿಗಳು ಇಲ್ಲಿರೋ ಎಲೆ, ಹಣ್ಣು, ಹೂವುಗಳನ್ನೆಲ್ಲ ತಿನ್ಕೊಂಡು ಬದುಕ್ತವೆ. ಆದರೆ ನಾವು ಕಾಡನ್ನೇ ನಾಶ ಮಾಡಿಬಿಟ್ಟು ನಮ್ಮ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಂಡು ಬದುಕ್ತೀವಿ. ನಮಗೂ ಪ್ರಾಣಿಗಳಿಗಿರೋ ವ್ಯತ್ಯಾಸ ಇಷ್ಟೇ. ನಾನು ಕಾಡಿಗೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಇಲ್ಲೆಲ್ಲ ಇವಾಗ ದರಕಲುಗಳೆಲ್ಲ ಉದುರು ಬಿದ್ದಿದೆ. ಹಾಗಾಗಿ ಈ ದರಕಲನ್ನೆಲ್ಲ ಒಂದು ಕಡೆ ಒಟ್ಟು ಹಾಕ್ಕೊಂಡು ಅದನ್ನೆಲ್ಲ ಕ್ಲೀನಾಗಿ ಚೀಲಕ್ಕೆ ತುಂಬಿಕೊಂಡು ನಾನು ಮನೆಗೆ ತಗೊಂಡು ಹೋಗ್ತೀನಿ. ಈ ಪರಿಸರ ಅಂದರೆ ಎಷ್ಟು ಚಂದ ಅಲ್ವಾ? ಸುತ್ತಲೂ ಹಸಿರು, ವಿಧ ವಿಧವಾದ ಗಿಡ ಬಳ್ಳಿಗಳು, ದೊಡ್ಡ ದೊಡ್ಡ ಮರಗಳು, ಹಕ್ಕಿ ಪಕ್ಷಿಗಳ ಕಲರವ, ತಣ್ಣನೆ ಗಾಳಿ. ಈ ಪ್ರಕೃತಿಯನ್ನು ನೋಡ್ತಾ ಇದ್ದರೆ ಇಡೀ ಪ್ರಪಂಚನೇ ಮರೆಯುವಷ್ಟು. ಆದರೆ ಈ ಒಂದು ಆಧುನಿಕತೆಯಲ್ಲಿ ನಮ್ಮ ಸ್ವಾರ್ಥಕ್ಕೋಸ್ಕರ ಇಡೀ ಪ್ರಕೃತಿನ ನಾಶ ಮಾಡ್ತಾ ಇದ್ದೇವೆ. ನಾವು ಇದನ್ನು ಯೋಚನೆ ಮಾಡಲೇಬೇಕಾಗಿದೆ.
ಯಾಕಪ್ಪ ಈ ದರಕಲ್ನೆಲ್ಲ ಮನೆಗೆ ತೊಗೊಂಡೋಗ್ತೀನಿ ಅಂದರೆ, ನಾವು ರೈತರ ಮಕ್ಕಳು. ರೈತರು ಅಂದಮೇಲೆ ತೋಟ ಗದ್ದೆ ಎಲ್ಲ ಇದ್ದೇ ಇರುತ್ತೆ. ಆ ಗದ್ದೆ ತೋಟಗಳಿಗೆ ಮೇಯ್ನಾಗಿ ಬೇಕಾಗಿರೋದು ಗೊಬ್ಬರ. ಆ ಗೊಬ್ಬರನ ಯಾವ ರೀತಿ ಮಾಡಬೇಕು ಅಂದರೆ, ಈ ಒಂದು ದರಕಲುಗಳನ್ನು ಎಲೆಗಳನ್ನೆಲ್ಲ ಒಟ್ಟಾಕಿದ್ದು ನಾವು ಮನೆಗೆ ಹೋಗಿ ಸ್ಟಾಕ್ ಮಾಡಿರ್ತೀವಿ. ಆ ಸ್ಟಾಕ್ ಇರೋದನ್ನು ಮಳೆಗಾಲದಲ್ಲಿ ಎಮ್ಮೆ ಮತ್ತು ದನದ ಸಗಣಿ ಜೊತೆ ಮಿಕ್ಸ್ ಮಾಡಿಬಿಟ್ಟು ಗೊಬ್ಬರ ಮಾಡ್ತೀವಿ. ಈ ಗೊಬ್ಬರನೇ ನಾವು ಅಡಿಕೆ ತೋಟಕ್ಕಾಗಿರ್ಬೋದು, ಗದ್ದೆಗಾಗಿರ್ಬೋದು, ಪ್ರತಿಯೊಂದು ಬೆಳೆಗೂ ಯೂಸ್ ಮಾಡೋದು. ಹಾಗಾಗಿ ಈ ಒಂದು ರೀಸನ್ನಿಂದ ಈ ಒಂದು ಟೈಮಲ್ಲಿ ಏನು ತರಕಲು ಉದುರಿರುತ್ತೆ ಅದನ್ನೆಲ್ಲ ಒಟ್ಟಾಕೊಂಬಿಟ್ಟು ಸ್ಟಾಕ್ ಮಾಡ್ತೀವಿ. ಅದಕ್ಕೋಸ್ಕರ ನಾನು ಬೆಳ ಬೆಳಗ್ಗೆ ಎದ್ಬಿಟ್ಟು ಈ ಒಂದು ಕಾಡಿಗೆ ಬಂದಿರೋದು. ಮುಂದಿನ ವ್ಲಾಗ್ನಲ್ಲಿ ಸಿಗೋಣ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.